ಚೂಚು ಮತ್ತು ಗೆಳೆಯರ ಕತೆಗಳು.
ಕಸ್ಲಿ ಒಬ್ಬ ಶಿಸ್ತಿಲ್ಲದ ಹುಡುಗ. ಅವನು ಯಾವಾಗ್ಲೂ ಅವನ ವಸ್ತುಗಳನ್ನ ಅವುಗಳ ಜಾಗದಲ್ಲಿರೋದಕ್ಕೆ ಬಿಡ್ತಿರ್ಲಿಲ್ಲ. ಸಾಧಾರಣವಾಗಿ ಆ ವಸ್ತುಗಳನ್ನ ಎಲ್ಲಂದ್ರಲ್ಲಿ ಎಸಿತಿದ್ದ ಮತ್ತೆ ಆಗಾಗ ಅವುಗಳನ್ನ ಕಳ್ಕೊಳ್ತಿದ್ದ.
ಅಮ್ಮ, ನನ್ ಕ್ರಯಾನ್ಸ್ ಕಾಣಿಸ್ತಾ ಇಲ್ಲ. ನೀನ್ ಅವನ್ನ ಹುಡುಕ್ಬೇಕು, ಇಲ್ಲಾಂದ್ರೆ ಸ್ಕೂಲಿಗೆ ಲೇಟ್ ಆಗುತ್ತೆ.
ಓ ಕಸ್ಲಿ, ನಿನ್ ಕ್ರಯಾನ್ಸ್ ಈ ಕಸದಲ್ಲೇ ಎಲ್ಲೋ ಬಿದ್ದಿರ್ತಾವೆ. ನೀನು ನಿನ್ ವಸ್ತುಗಳ್ನ ಸರಿಯಾದ ಜಾಗದಲ್ಲಿ ಇಟ್ಕೋಬೇಕು.
ಕಸ್ಲಿ ಅವರಮ್ಮ ವಸ್ತುಗಳನ್ನ ಜೋಡ್ಸೋಕೆ ಸಹಾಯ ಮಾಡ್ಬೇಕು ಅನ್ಕೊಂಡ್ರು. ಅದಕ್ಕೆ ಕೆಲವು ಬಾಕ್ಸ್ಗಳನ್ನ ತಗೊಂಡ್ ಬಂದ್ರು.
ನೀನು ನಿನ್ ವಸ್ತುಗಳ್ನ ಈ ಬಾಕ್ಸಲ್ಲಿ ಇಟ್ಕೋಬೋದು. ನಾನು ಇವುಗಳ ಮೇಲೆ ಹೆಸರು ಬರೆಯೋದ್ರಿಂದ ಅವು ಎಲ್ಲಿದಾವೆ ಅಂತ ನಿಂಗ್ ಗೊತ್ತಾಗತ್ತೆ. ನೀನು ನಿನ್ ವಸ್ತುಗಳ್ನ ಈ ಬಾಕ್ಸಲ್ಲಿಟ್ರೆ ಆಮೇಲೆ ಅವುಗಳ್ನ ಹುಡ್ಕೋದು ಕಷ್ಟ ಆಗಲ್ಲ.
ಆದ್ರೆ ಕಸ್ಲಿ ಅವರಮ್ಮನ್ ಮಾತನ್ನ ಕೇಳಿಲ್ಲ. ತನ್ನ ವಸ್ತುಗಳನ್ನ ಮನೆ ತುಂಬಾ ಎಲ್ ಬೇಕಂದ್ರಲ್ಲಿ ಎಸಿತಾ ಇದ್ದ. ಆದ್ರಿಂದ ಮನೆ ಕಸದ್ ಬುಟ್ಟಿ ಹಾಗೆ ಕಾಣಿಸ್ತಾ ಇತ್ತು. ಕೆಲವೊಂದು ಸಲ ತೊಂದ್ರೆನೂ ಆಗ್ತಾ ಇದ್ವು.
ಯಾ! ಆವ್!
ಕಸ್ಲಿ ಪುಟ್ಟ, ನೀನು ಈ ವಸ್ತುಗಳ್ನ ಸರಿಯಾಗಿ ಇಟ್ಕೊಳ್ಳೋದ್ನ ಕಲಿತ್ರೆ ತುಂಬಾ ಒಳ್ಳೇದು. ಅದ್ರಿಂದ ನಮಗೇನೂ ತೊಂದ್ರೆ ಆಗ್ದಿರೋ ಹಾಗ್ ತಡಿಬೋದು.
ಒಂದಿನ ಕಸ್ಲಿಗೆ ಒಂದು ಕಾಸ್ಟ್ಯೂಮ್ ಪಾರ್ಟಿಗೆ ಹೋಗೋಕೆ ಇನ್ವಿಟೇಷನ್ ಬಂತು. ಆ ಪಾರ್ಟಿಗೆ ಹೋಗೋದಕ್ಕೆ ಅವನಿಗೆ ಇಷ್ಟವಾದ ಸೂಪರ್ ಹೀರೋ ಕಾಸ್ಟ್ಯೂಮ್ನ ಕೊಡ್ಸು ಅಂತ ಅಮ್ಮನ ಹತ್ರ ಹಠ ಮಾಡ್ದ.
ಆ ಪಾರ್ಟಿಲಿ ಎಲ್ರಿಗಿಂತ ಚೆನ್ನಾಗಿ ಕಾಣಿಸೋ ಸೂಪರ್ ಹೀರೋ ನಾನೇ.
ಆದರೆ ಎಂದಿನಂತೆ ಕಸ್ಲಿ ಆ ಬಟ್ಟೆಗಳನ್ನ ರೂಮಲ್ಲಿ ಎಲ್ಲೋ ಒಂದ್ ಕಡೆ ಬಿಸಾಡ್ದ. ಆದ್ರೆ ಪಾರ್ಟಿ ದಿನ ಕಸ್ಲಿಗೆ ಅವನ ಬಟ್ಟೆಗಳು ಎಲ್ಲಿದ್ದಾವೆ ಅಂತ ಗೊತ್ತೇ ಆಗ್ಲಿಲ್ಲ.
ಅಮ್ಮ, ನನ್ ಸೂಪರ್ ಹೀರೋ ಕಾಸ್ಟ್ಯೂಮ್ ಎಲ್ಲಿದೆ? ಎಲ್ಲಿಟ್ಟಿದ್ದೀನಿ ಅಂತ ನನಗ್ ನೆನ್ಪಾಗ್ತಾ ಇಲ್ಲ.
ಕಸ್ಲಿ ಅವನ ರೂಮನ್ನ ಪೂರ್ತಿ ಹುಡುಕ್ದ. ಆದ್ರೆ ಅವನಿಗೆ ಆ ಸೂಪರ್ ಹೀರೋ ಬಟ್ಟೆಗಳು ಸಿಗ್ಲೇ ಇಲ್ಲ.
ಹಾ, ನನ್ ಕಾಸ್ಟ್ಯೂಮ್ ಎಲ್ಲಿದೆ?
ಇನ್ನೇನು ಪಾರ್ಟಿ ಶುರುವಾಗೋ ಸಮಯ ಹತ್ರ ಬಂತು. ಆದರೆ ಕಸ್ಲಿಗೆ ಅವನ ಕಾಸ್ಟ್ಯೂಮ್ ಇನ್ನೂ ಸಿಕ್ಕಿರ್ಲೇ ಇಲ್ಲ.
ಹಾ, ನನಗ್ ನನ್ ಕಾಸ್ಟ್ಯೂಮ್ ಸಿಗ್ತಾನೆ ಇಲ್ಲ. ಈಗ ನಾನ್ ನನ್ನ ಫ್ರೆಂಡ್ಸ್ ಜೊತೆ ಆ ಪಾರ್ಟಿಗೆ ಹೋಗಕ್ಕಾಗಲ್ಲ.
ಅಳೋದನ್ನ ನಿಲ್ಸು ಕಸ್ಲಿ. ಕಾಸ್ಟ್ಯೂಮ್ ಹುಡ್ಕೋದಕ್ಕೆ ನಾನ್ ನಿನಗ್ ಹೆಲ್ಪ್ ಮಾಡ್ತೀನಿ. ಆದ್ರೆ ಇನ್ಮೇಲಿಂದ ನಿನ್ ವಸ್ತುಗಳ್ನ ಸರಿಯಾಗಿಟ್ಕೋತೀನಿ ಅಂತ ಪ್ರಾಮಿಸ್ ಮಾಡಿದ್ರೆ ಮಾತ್ರ.
ಕಸ್ಲಿ ಅವರಮ್ಮ ಅವನ ಬಟ್ಟೆ ಹುಡ್ಕೋದಕ್ಕೆ ಶುರು ಮಾಡಿದ್ರು. ಆ ರೂಮಲ್ಲಿ ತುಂಬಾ ಹೊತ್ತು ಹುಡ್ಕಾಡದ್ಮೇಲೆ ಕೊನೆಗೂ ಅವು ಅವನ ಮಂಚದ ಕೆಳಗೆ ಸಿಕ್ವು.
ನಿನ್ ಬಟ್ಟೆಗಳು ಇಲ್ಲೇ ಇದಾವೆ ಕಸ್ಲಿ. ಇವು ಎಷ್ಟೋ ದಿನದಿಂದ ಇಲ್ಲೇ ಬಿದ್ದಿದಾವೆ.
ಹಾ,
ಕಸ್ಲಿ ಬೇಗ ಬೇಗ ಬಟ್ಟೆಗಳನ್ನ ಹಾಕೊಂಡು ಅವಸರದಿಂದ ಪಾರ್ಟಿಗೆ ಹೋದ. ಕಸ್ಲಿ ಸ್ವಲ್ಪ ತಡವಾಗಿ ಹೋಗಿದ್ರಿಂದ ಕೆಲವೊಂದು ಕಾರ್ಯಕ್ರಮಗಳನ್ನ ಮಿಸ್ ಮಾಡ್ಕೊಂಡ. ಆದ್ರೆ ಅವನು ಆ ಕಾಸ್ಟ್ಯೂಮ್ ಹಾಕೊಂಡು ಕೊನೆಗೂ ಆ ಪಾರ್ಟಿಗೆ ಹೋದ. ಪಾರ್ಟಿ ಮುಗಿದು ಮನೆಗ್ ಬಂದ್ಮೇಲೆ ಕಸ್ಲಿ ರೂಮ್ ಎಲ್ಲ ಕ್ಲೀನ್ ಮಾಡ್ದ. ಆ ವಸ್ತುಗಳು ಎಲ್ಲಿರ್ಬೇಕೋ ಆ ಜಾಗದಲ್ಲೇ ಇಟ್ಟ. ಕಸ್ಲಿ ಅವರಮ್ಮನ್ಗೆ thanks ಕೂಡ ಹೇಳ್ದ.
ನನ್ ಕಾಸ್ಟ್ಯೂಮ್ನ ಹುಡ್ಕೊಟ್ಟಿದ್ಕೆ ತುಂಬಾ thanks ಅಮ್ಮ. ಅದೆಷ್ಟು ಕಷ್ಟ ಅಂತ ನನಗ್ ಗೊತ್ತಾಯ್ತು. ಇವತ್ತಿಂದ ನಾನ್ ನನ್ ವಸ್ತುಗಳನ್ನ ಎಲ್ಲಿರ್ಬೇಕೋ ಅಲ್ಲೇ ಸರಿಯಾಗಿಟ್ಟಿರ್ತೀನಿ ಅಮ್ಮ.
Thank you Kasli.
Kasli ಅವನ್ ಮಾಡಿದ ಪ್ರಾಮಿಸ್ನ ಮರಿಲಿಲ್ಲ. ಕಸ್ಲಿಗೆ ಮತ್ತೆ ಯಾವತ್ತೂ ವಸ್ತುಗಳನ್ನ ಹುಡ್ಕೋ ಅಂತ ಪರಿಸ್ಥಿತಿ ಬರ್ಲೇ ಇಲ್ಲ.
ಚೂಚುವಿನ ನೆರೆಕರೆ ಬಹಳ ಅಂದವಾಗಿತ್ತು. ಅಲ್ಲಿ ತುಂಬಾ ಮಕ್ಳಿದ್ರು. ಕಸ್ಲಿ ಅನ್ನೋ ಹುಡ್ಗ ಕೂಡ ಅವಳ ಮನೆ ಹತ್ರದಲ್ಲೇ ಇದ್ದ. ಒಂದ್ ಬೆಳಗ್ಗೆ ಕಸ್ಲಿಯ ಅಮ್ಮ ಅವನಿಗೆ ಮುತ್ ಕೊಟ್ಟು ಎಬ್ಸಿದ್ರು.
ಗುಡ್ ಮಾರ್ನಿಂಗ್ ಕಸ್ಲಿ ಪುಟ್ಟ. ಹೊತ್ತಾಯ್ತು ನೋಡು, ಬೇಗ ಎದ್ದೇಳ್ತ್ಯಾ?
ಓ ಅಮ್ಮ, ಇವತ್ತು ಭಾನುವಾರ ತಾನೆ. ನಾನು ಇನ್ನೂ ಸ್ವಲ್ಪ ಹೊತ್ತು ಮಲಗ್ತೀನಿ ಪ್ಲೀಸ್.
ಮಲಗೋದೇನೋ ಸರಿ ಪುಟ್ಟ, ಆದ್ರೆ ಬೇಗ ಎದ್ದು ಒಳ್ಳೆ ಬಟ್ಟೆ ಹಾಕೊಳ್ಳೋದಿಲ್ವಾ? ಇವತ್ತು ನಿನ್ ಬರ್ತ್ಡೇ ಕಣೋ, ಮರ್ತೋಯ್ತಾ?
ಓ ಹೌದಾ, ಇವತ್ತು ನನ್ ಬರ್ತ್ಡೇ. <laughs> ನಾನು ಮರ್ತೇ ಹೋಗಿದ್ದೆ.
ನಿಂಗೆ ಹ್ಯಾಪಿ ಬರ್ತ್ಡೇ ಮುದ್ದು ಮರಿ.
Thanks ಅಮ್ಮ.
ಇವತ್ತು ಏನ್ ಮಾಡೋಣ ಅಂತ ಅನ್ಕೊಂಡಿದ್ಯಾ ಕಸ್ಲಿ? ನಿನ್ ಫ್ರೆಂಡ್ಸ್ನೆಲ್ಲ ಬರಕ್ ಹೇಳಿ ಜೋರಾಗ್ ನಿನ್ ಬರ್ತ್ಡೇ ಪಾರ್ಟಿ ಮಾಡೋಣ್ವಾ?
ಹೌದು, ನನ್ ಎಲ್ಲಾ ಫ್ರೆಂಡ್ಸ್ಗಳ್ನು ಮಧ್ಯಾಹ್ನ ಊಟಕ್ಕೆ ಕರೆಯೋಣ. ಅದು ಸಖತ್ತಾಗಿರುತ್ತೆ. ನಾವು ಎಲ್ಲಾರ್ಗೂ ಪಿಜ್ಜಾ ತರ್ಸೋಣ, ಮತ್ತೆ ಒಂದು ದೊಡ್ಡ ಚಾಕ್ಲೇಟ್ ಕೇಕ್ ತರ್ಸೋಣ. ನನ್ ಎಲ್ಲಾ ಫ್ರೆಂಡ್ಸ್ಗೋಸ್ಕರ ನನ್ಗೆ ಇಷ್ಟವಾದ ಬ್ರಾಕ್ಲಿ ಸೂಪ್ನ ನಾನೇ ಮಾಡ್ತೀನಿ.
ಇವತ್ತು ನೀನ್ ಖುಷಿಯಾಗಿರ್ಬೇಕು ಕಸ್ಲಿ. ನಿನಗ್ ಏನೆಲ್ಲ ಇಷ್ಟನೋ ಅದನ್ನೆಲ್ಲ ಮಾಡೋಣ ಪುಟ.
ಕಸ್ಲಿ ಬೇಗ ಬೇಗನೆ ರೆಡಿಯಾದ. ಅವನು ಹೊಸ ಬಟ್ಟೆನೂ ಹಾಕೊಂಡ. ಅಮ್ಮ ಕಸ್ಲಿಯ ಫ್ರೆಂಡ್ಸ್ಗೆ ಫೋನ್ ಮಾಡಿ ಕರೆದ್ರು. ಕಸ್ಲಿಯ ಅಮ್ಮ ಪಿಜ್ಜಾ ಮತ್ತೆ ರುಚಿಯಾದ ಚಾಕ್ಲೇಟ್ ಕೇಕ್ ಕೂಡ ಆರ್ಡರ್ ಮಾಡಿದ್ರು. ಅದೇ ಹೊತ್ತಿಗೆ ಕಸ್ಲಿ ಏಪ್ರನ್ ಹಾಕೊಂಡು ಅವನ ಅಚ್ಚುಮೆಚ್ಚಿನ ಬ್ರಾಕೊಲಿ ಸೂಪ್ ಮಾಡೋಕೆ ಹೋದ.
ಬೆಣ್ಣೆ, fresh broccoli, cream.
ಕಸ್ಲಿ ಬೇಗ ಸೂಪ್ ಮಾಡಿ ಮುಗಿಸಿ ತನ್ನ ಫ್ರೆಂಡ್ಸ್ ಜೊತೆ ಬರ್ತ್ಡೇ ಪಾರ್ಟಿ ಮಾಡೋಕೆ ರೆಡಿಯಾದ. ಆಗ ಡೋರ್ ಬೆಲ್ ರಿಂಗ್ ಆಯ್ತು. ಕಸ್ಲಿ ಫ್ರೆಂಡ್ಸು ಗಿಫ್ಟ್ ತಗೊಂಡು ಬಂದ್ರು.
Happy birthday Cussly.
ಕಸ್ಲಿಯ ಅಮ್ಮ ಅವನ ಎಲ್ಲಾ ಗೆಳೆಯರನ್ನ ಬರಮಾಡಿಕೊಂಡು ಅವನ ಬರ್ತ್ಡೇ ಕೇಕ್ ಕಟ್ ಮಾಡೋಕೆ ಕರೆದ್ರು.
ಎಲ್ಲ ಬನ್ನಿ ಮಕ್ಳೇ, ಕಸ್ಲಿ ಕೇಕ್ ಕಟ್ ಮಾಡೋವಾಗ ನಾವೆಲ್ಲ ಸೇರಿ ಅವನಿಗೆ ವಿಶ್ ಮಾಡೋಣ್ವಾ?
Happy birthday to you. Happy birthday to you. Happy birthday dear Cussly. Happy birthday to you. Thank you friends.
ಸ್ವಲ್ಪ ಹೊತ್ತಿನ ಬಳಿಕ ಕಸ್ಲಿಯ ಅಮ್ಮ ಎಲ್ಲಾ ಮಕ್ಕಳನ್ನ ಊಟ ಮಾಡೋಕೆ ಕರೆದ್ರು.
ಎಲ್ಲರೂ ಬನ್ನಿ ಮಕ್ಳೇ, ನಿಮ್ಗೆ ಹೊಟ್ಟೆ ಹಸಿತಾ ಇರಬಹುದು, ಊಟ ಮಾಡೋಣ, ಎಲ್ಲ ಬನ್ನಿ.
ಕಸ್ಲಿ ಮಾಡಿದ ಬ್ರಾಕೊಲಿ ಸೂಪನ್ನ ಅಮ್ಮ ಎಲ್ಲರಿಗೂ ಬಡಿಸಿದ್ರು.
ಇಲ್ ಕೇಳಿ ಗೆಳೆಯರೇ, ನಾನು ನಿಮ್ಗೋಸ್ಕರ ನನಗ್ ತುಂಬಾ ಇಷ್ಟವಾದ ಬ್ರಾಕ್ಲಿ ಸೂಪ್ ಮಾಡಿದ್ದೀನಿ. ಪ್ಲೀಸ್ ಟೇಸ್ಟ್ ಮಾಡಿ, ಇದು ತುಂಬಾ ರುಚಿಯಾಗಿದೆ.
ನಂಗ್ ತುಂಬಾ ಹಸುವಾಗ್ತಿದೆ ಕಸ್ಲಿ, ಆದ್ರೆ ನಂಗೆ ಸೂಪ್ ಬೇಡ, ನಾನ್ ಪಿಜ್ಜಾ ಮತ್ತೆ ಕೇಕ್ ಮಾತ್ರ ತಿಂತೀನಿ.
ಸ್ವಲ್ಪ ತಗೋ ಚಾಚಾ, ತುಂಬಾ ಚೆನ್ನಾಗಿದೆ, ನಿನ್ಗೆ ಖಂಡಿತ ಇಷ್ಟ ಆಗುತ್ತೆ.
ಬೇಡ ಕಸ್ಲಿ, ನಂಗೆ ತಿನ್ನಕ್ಕೆ ಪಿಜ್ಜಾ ಮತ್ತೆ ಕೇಕ್ ಮಾತ್ರ ಸಾಕು. ಊಪ್ಸ್.
ಅಕಸ್ಮಾತಾಗಿ ಸೂಪ್ ಬಟ್ಟಲಿಗೆ ಚಾಚಾ ಕೈ ತಗುಲ್ತು. ಸ್ವಲ್ಪ ಸೂಪು ಚೆಲ್ ಹೋಯ್ತು. ಕಸ್ಲಿಗೆ ತುಂಬಾ ಸಿಟ್ ಬಂತು.
ನೀನ್ ಎಂತ ಕೆಲ್ಸ ಮಾಡ್ದೆ ಚಾಚಾ, ನೀನು ಸೂಪ್ನ ಚೆಲ್ಬಿಟ್ಟೆ. ಅದಕ್ಕೆ ಈಗ ನಾನು ಪಿಜ್ಜಾ ಚಾಕ್ಲೇಟ್ ಕೇಕ್ನ ನಿನ್ಗೆ ಕೊಡೋದಿಲ್ಲ.
ಆ ಕಸ್ಲಿ, ಸಾರಿ ಕಣೋ, ನಾನು ಸೂಪನ್ನ ಬೇಕು ಅಂತ ಚೆಲ್ಲಿಲ್ಲ. ನಾನೇ ಇದನ್ ಕ್ಲೀನ್ ಮಾಡ್ತೀನಿ.
ಓ, ನನ್ಗದೆಲ್ಲ ಗೊತ್ತಿಲ್ಲ.
ಕಸ್ಲಿ ಚಾಚಾಗೆ ಬೈಯೋದನ್ನ ಚೂಚು ಕೇಳಿಸ್ಕೊಂಡ್ಲು.
ಕಸ್ಲಿ, ಅವನ್ ಬೇಕಂತ ಮಾಡಿಲ್ಲ, ಅದಕ್ಕ್ಯಾಕೆ ಇಷ್ಟೊಂದ್ ಸಿಟ್ಟು? ಹೋದ್ವಾರ ಏನಾಯ್ತು ಅಂತ ನಿಂಗ್ ನೆನ್ಪಿದ್ಯಾ? ನೀನು ಒಂದ್ ಕಪ್ಪೆ ಜೊತೆ ಆಟ ಆಡ್ತಿದ್ದಾಗ ಅಕಸ್ಮಾತಾಗಿ ಅದರ ಕಾಲನ್ನ ತುಳ್ದ್ಬಿಟ್ಟೆ.
ಓಹೋ, ನಾನೀಗ ಮನೆಗ್ ಹೋಗ್ಬಿಡ್ತೀನಿ. ಈ ಕಪ್ಪೆಗೆ ಗಾಯ ಮಾಡ್ಬಿಟ್ಟೆ.
ಹಾ, ನೀನು ಆ ಕಪ್ಪೆಗೆ ಹೆಲ್ಪ್ ಮಾಡ್ದೇನೆ ಹೋಗ್ಬಿಟ್ಟೆ.
ಹಾ,
ಆದ್ರೆ ಚಾಚಾ ಮತ್ತೆ ನಾನು ಕಪ್ಪೆನ ಜೊತೆಗೆ ಕರ್ಕೊಂಡು ಹೋಗಿ ಅದಕ್ಕೆ ಆರೈಕೆ ಮಾಡಿದ್ವಿ.
ನೀನು ಒರಟಾಗಿ ನಡ್ಕೊಂಡೆ ಕಸ್ಲಿ. ನೀನ್ ಏನು ಹೆಲ್ಪ್ ಮಾಡ್ದೆ ಹಂಗೆ ಓಡ್ ಹೋಗ್ಬಿಟ್ಟೆ. ಆದ್ರೆ ನಾವು ನೀನ್ ಮಾಡಿರೋ ತಪ್ಪನ್ನ ಮರ್ತು ಬರ್ತ್ಡೇ ಪಾರ್ಟಿಗೆ ನಾವೆಲ್ಲ ಬಂದಿದ್ದೀವಿ. ನಾವ್ ನಿನ್ನ ಕ್ಷಮಿಸಿದ್ವಿ ಅಲ್ವಾ?
ಹಾ,
ಚಾಚಾ ಕೈಗೆ ಪಟ್ಲು ತಾಗಿ ತಪ್ಪಾಗಿದೇನೋ ನಿಜ ಅಂತ ಹೇಳ್ಬೋದು, ಆದ್ರೆ ಅವನ್ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ದ. ಅವನ್ ಸರಿಯಾಗೇ ಮಾತಾಡ್ತಿದ್ದಾನೆ ಕಸ್ಲಿ. ನೀನು ಕೂಡ ಚಾಚನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಅವನನ್ನ ಕ್ಷಮಿಸ್ಬೇಕು.
ಹ್ಮ್, ನೀನ್ ಸರಿಯಾಗಿ ಹೇಳ್ದೆ ಚೂಚು. I am very sorry Chacha.
Soup ಚೆಲ್ಲಿದ್ದಕ್ಕೆ ನನ್ನನ್ನು ನೀನು ಕ್ಷಮಿಸ್ಬಿಡು ಕಸ್ಲಿ.
ಕಸ್ಲಿ ಮತ್ತೆ ಚಾಚಾ ಹ್ಯಾಂಡ್ ಶೇಕ್ ಮಾಡಿದ್ರು. ಆಮೇಲೆ ಕಸ್ಲಿ ಚಾಚಾಗೆ ಒಂದು ದೊಡ್ಡ ಸ್ಲೈಸ್ ಪಿಜ್ಜಾ ಕೊಟ್ಟ ಮತ್ತೆ ಒಂದು ದೊಡ್ಡ ಪೀಸ್ ಕೇಕನ್ನೂ ಕೊಟ್ಟ.
ಇದೆಲ್ಲ ನಿನ್ಗೋಸ್ಕರ ಚಾಚಾ. ನನ್ನ ಕ್ಷಮಿಸ್ಬಿಡು. ನನ್ನ ಕ್ಷಮಿಸಿದ್ದಕ್ಕೆ ತುಂಬಾನೇ thanks.
Friendship ಅಂದ್ರೇನೆ ತಪ್ಪುಗಳನ್ನ ಕ್ಷಮಿಸೋದು ಮತ್ತೆ ಮರ್ತು ಬಿಡೋದು. ಇದನ್ನ ನೆನ್ಪಲ್ಲಿಡ್ಕೋ.
ಆಮೇಲೆ ಚಾಚಾ ತನಗೂ ಒಂದು ಬಟ್ಲು ಬ್ರಾಕೊಲಿ ಸೂಪ್ ಕೊಡು ಅಂತ ಕೇಳಿ ಕಸ್ಲಿಗೆ ಸರ್ಪ್ರೈಸ್ ಕೊಟ್ಟ.
ಕಸ್ಲಿ, ನೀನ್ ಮಾಡಿರೋ ಬ್ರಾಕೊಲಿ ಸೂಪ್ನ ನನಗೂ ಸ್ವಲ್ಪ ಕೊಡು. ಅದು ರುಚಿಯಾಗಿರತ್ತೆ ಅಂತ ನನಗೂ ಗೊತ್ತು.
ನಾನು ಈಗ್ಲೇ ಹೋಗಿ ತಗೊಂಡ್ ಬರ್ತೀನಿ.
ಚಾಚಾ ಬಾಯ್ ಚಪ್ಪರಿಸ್ಕೊಂಡು ಬ್ರಾಕೊಲಿ ಸೂಪನ್ನ ಕುಡ್ದ.
ಹ್ಮ್, ಸೂಪ್ ತುಂಬಾ ರುಚಿಯಾಗಿದೆ. ನೀನು ತುಂಬಾನೇ ಚೆನ್ನಾಗಿ ಅಡ್ಗೆ ಮಾಡ್ತೀಯ ಕಸ್ಲಿ.
Thanks Chacha.
ಕಸ್ಲಿಯ ಬರ್ತ್ಡೇ ಪಾರ್ಟಿಲಿ ಎಲ್ರೂ ತುಂಬಾನೇ ಎಂಜಾಯ್ ಮಾಡಿದ್ರು.
ಇವತ್ ನಾವು ತುಂಬಾ ಮಜಾ ಮಾಡಿದ್ವಿ.
ನಮ್ ಫ್ರೆಂಡ್ಸ್ನೆಲ್ಲ ಯಾವಾಗ್ಲೂ ಕ್ಷಮಿಸ್ಬೇಕು ಅನ್ನೋದ್ನ ಕಲ್ತ್ವಿ. ಅದು ತುಂಬಾನೇ ಮುಖ್ಯ.
ಚೂಚು ಹೇಳಿದ್ದು ನಿಜ. ಫ್ರೆಂಡ್ಶಿಪ್ ಅಂದ್ರೇನೆ ತಪ್ಪುಗಳನ್ನ ಕ್ಷಮಿಸೋದು ಮತ್ತೆ ಮರ್ತು ಬಿಡೋದು.